ಕುಮಟಾ ತಾಲೂಕಿನ ಲುಕ್ಕೇರಿಯ ಮುಖ್ಯ ಸೇತುವೆಯ ಕೆಳಭಾಗದಲ್ಲಿ ಸ್ಥಳೀಯ ಕೆಲ ಮೀನುಗಾರರು ಮೀನು ಹಿಡಿಯಲು ಅನಧಿಕೃತವಾಗಿ ಕಟ್ಟಿರುವ ಬಲೆಗಳನ್ನು ಜಿಲ್ಲಾಡಳಿತದ ಸೂಚನೆ ಮೇರೆಗೆ ತೆರವುಗೊಳಿಸಿದ ಕುಮಟಾ ಪೊಲೀಸರು ಬಲೆಗಳನ್ನು ವಶಪಡಿಸಿಕೊಂಡ ಘಟನೆ ನಡೆದಿದೆ.
ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೊಳಪಡುವ ಲುಕ್ಕೇರಿಯ ಸೇತುವೆ ಹಾಗೂ ಮೇಲ್ಭಾಗದ ಹಿನ್ನೀರು ಗಜನಿ ಪ್ರದೇಶದಲ್ಲಿ ಮೀನುಗಾರಿಕೆ ನಡೆಸುವ ಬಗ್ಗೆ ಆ ಭಾಗದ ಸ್ಥಳೀಯ ಸಮುದಾಯಗಳ ನಡುವೆ ವಿವಾದ ಇರುವುದರಿಂದ ಧಾರವಾಡದ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣ ವಿಚಾರಣೆಯಲ್ಲಿದೆ. ಹಾಗಾಗಿ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಸೇತುವೆಯ ಕೆಳಭಾಗದಲ್ಲಿ ಬಲೆ ಕಟ್ಟಿ ನೀರಿನ ಭರತ ಮತ್ತು ಇಳಿತದ ಸಂದರ್ಭದಲ್ಲಿ ಸಾಗುವ ಮೀನುಗಳನ್ನು ಹಿಡಿಯುವುದು ನಿಯಮ ಬಾಹಿರ ಹಾಗೂ ಅನಧಿಕೃತ ಎಂದು ನ್ಯಾಯಾಲಯದಲ್ಲಿ ಆದೇಶವಾಗಿದ್ದು, ಲುಕ್ಕೇರಿ ಸೇತುವೆ ಕೆಳಭಾಗಕ್ಕೆ ಮೀನಿನ ಬಲೆ ಕಟ್ಟದಂತೆ ನಿಗಾವಹಿಸಲು ಜಿಲ್ಲಾಡಳಿತಕ್ಕೆ ಜವಾಬ್ದಾರಿ ನೀಡಿದೆ. ಆದರೆ ನಿಯಮ ಮೀರಿ ಮತ್ತು ಕೋರ್ಟ್ ಆದೇಶ ಕಡೆಗಣಿಸಿ ಕೆಲ ಸ್ಥಳೀಯ ಮೀನುಗಾರರು ಸೇತುವೆಗೆ ಬಲೆ ಕಟ್ಟಿ ಮೀನು ಹಿಡಿಯುತ್ತಿರುವುದರಿಂದ ಕೋರ್ಟ್ ಆದೇಶದ ಸ್ಪಷ್ಟ ಉಲ್ಲಂಘನೆಯಾಗಿತ್ತು. ಈ ಬಗ್ಗೆ ಜಿಲ್ಲಾಡಳಿತ ಕೂಡ ವಿಳಂಬ ಧೋರಣೆ ಅನುಸರಿಸಿದ್ದರಿಂದ ಈ ಕುರಿತು ನ್ಯಾಯಾಂಗ ನಿಂದನೆಯ ದೂರು ಕೂಡ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ತಕ್ಷಣ ಜಿಲ್ಲಾಡಳಿತ ಲುಕ್ಕೇರಿ ಸೇತುವೆ ಪರಿಶೀಲಿಸಿ ಅನಧಿಕೃತವಾಗಿ ಬಲೆ ಕಟ್ಟುವುದನ್ನು ಕಟ್ಟುನಿಟ್ಟಾಗಿ ನಿರ್ಬಂಧಿಸಬೇಕು. ಅಲ್ಲದೆ ಮೀನು ಬಲೆ ತೆರವುಗೊಳಿಸಿ ಈ ಬಗ್ಗೆ ವರದಿ ಸಲ್ಲಿಸುವಂತೆ ಸೂಚಿಸಿತ್ತು. ಆದರೆ ಕೆಲವರು ಬಲೆ ಕಟ್ಟಿ ಮೀನು ಹಿಡಿಯುವ ಕಾರ್ಯ ಮಾಡುತ್ತಿರುವುದು ಕಂಡು ಬಂದಿದ್ದರಿಂದ ಪೊಲೀಸರು ಲುಕ್ಕೇರಿ ಸೇತುವೆ ಬಳಿ ಬಂದು ಬಲೆಗಳನ್ನು ತೆರವುಗೊಳಿಸಿ ವಶಪಡಿಸಿಕೊಂಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಪೊಲೀಸರು ಹದ್ದಿನ ಕಣ್ಣಿಟ್ಟು ಮತ್ತೆ ಬಲೆ ಕಟ್ಟಲು ಬಂದು ಯಾರಾದರೂ ಪೊಲೀಸರ ಕೈಗೆ ಸಿಕ್ಕಿಬಿದ್ದರೆ ಖಂಡಿತ ಅಂತಹವರ ವಿರುದ್ಧವೂ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ ಎನ್ನಲಾಗಿದೆ. Canara plus news, Kumta.